Good morning ಹೇಳಿ ಮಗನೇ, ಗುಡ್ ಮಾರ್ನಿಂಗ್ ಮರಡಲ್ಲೇ ಮತ್ತೆ ಗುಡ್ ನೈಟ್ ಅಂತ ಮಲಗ್ಸೋದು ಎಲ್ಲರಿಗೂ ಗುಡ್ ನೈಟ್ ಅಂತ ಹೇಳಿ. ಸ್ವಸ್ತಿಕ್ ವಿಡಿಯೋ ಮಾಡ್ತಾನಾ? ಹಾಂ, ಮಾಡು. ಒರ್ಸ್ಕೊಳಕ್ಕೆ ನಿಂಗೆ ಕರ್ಚೀಪ್ ಮಾಡ್ಕೊಟ್ಟಿನಿ ಮಗನೇ. ಅದ್ರ ಮೇಲೆ ಚೆನ್ನಾಯ್ತಾ? ಹಾಂ, ಅದು ಮುಟ್ಬೇಡ, ಅದು ತುಂಬ ಬಿಸಿ ಇದೆ. ಕೈಗೆ ಬಿಟ್ಟಿಯ ಮರೆಯ. ಇದನ್ನು ಕುಡಿ. ಸಣ್ಣ ಲೋಟಕ್ಕೆ ಹಾಕ್ಕೊಂಡು ಕೊಡ್ತಿದ್ದೀನಿ, ನೀನು ಆಗಲ್ಲ ಅಂತ ನಾನು ಸಣ್ಣದು ಕೊಟ್ಟು. ಹ್ಞೂ, ಆಯಿತು, ಕುಡಿ ಯಾವುದೋ ಒಂದು. ಚೆನ್ನಾಗಿದೆಯಾ? ನಿಧಾನ ನಿಧಾನ ಚೆಲ್ಬೇಡ. ಹಾಂ, ಸೂಪರಾ? ಹ್ಞೂ, ಹೆಂಗಿದೆ? ಓ ಸೂಪರು. ಹ್ಞೂ, thank you. ಅಲ್ಲ ಅದು. Good evening. ಇಲ್ಲಿ ನೋಡಿ, ನನ್ನ ಮಗ ಬಸ್ ಹೋಗೋದನ್ನೆಲ್ಲ ಲೆಕ್ಕ ಮಾಡ್ತಾ ಇದೆ. 3. ಹೌದಾ? ಇನ್ನು ಬರ್ತಾವೆ, ನೋಡ್ತಾ ಇರು. ನೋಡಿ ಫ್ರೆಂಡ್ಸ್, ಸೂರ್ಯ ಸೂರ್ಯ ಇದನ್ನ ಅವನು ಭಾರಿ ಜೋರು. ಫ್ರೆಂಡ್ಸ್, ಎಷ್ಟು ಚಳಿ ಇದೆ ಅಂದರೆ ಗಡ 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 ಅನಿಸ್ತಿದೆ. ಇವನು ಸೈಕಲ್ ಹೊಡಿಯೋಕೆ ಬಂದರೆ ಇವನು ಬೇರೆ ಏನೋ ಆಟ ಆಡ್ತಾ ಇದ್ದಾನೆ. ಸ್ವಸ್ತಿ, ಸೈಕಲ್ ಹೊಡಿ, ಸೊಳ್ಳೆ ಕತ್ತವೆ, ಚಳಿ ಬೇರೆ. ಬಂದಿದ್ದೇ ಆಗ್ಲ, ಬೇಜಾರಾಗುತ್ತೆ ಮನೇಲಿ ಅಂತ ಕೆಳಗೆ ಬಂದೆ. ಏ ಅದೆಲ್ಲ ಸಾಕು, ತಿರ್ಸ್ಬಾರ್ದು, ಸೈಕಲ್ ಹೊಡಿ ಬೇಗ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ರೊಟ್ಟಿ ಬದನೆಕಾಯಿ ಚಟ್ನಿ. ಚಟ್ನಿ ಬಳ್ದು ಬಳ್ದಿಟ್ಟಿವಿ ರೊಟ್ಟಿ. ನನ್ನ ಮಗನ ನೋಡಿ ಬೆಲ್ಲ. ಊಟ ಮಾಡಂದ್ರೆ ನಾಟಕ ಮಾಡ್ತದೆ. ಅಮ್ಮ ಇಲ್ಲ, ನೀನು ಹೇಳು ಫಸ್ಟು. ಬಾಯ್, ಗುಡ್ ನೈಟ್. ಚಲೋ ಫ್ರೆಂಡ್ಸ್, ಬಾಯ್, ಗುಡ್ ನೈಟ್.
ಅಮ್ಮ ಅಮ್ಮ.